ಚಾನಲ್ಗೆ ಸ್ವಾಗತ. ವೇದ ವಿಕ್ರಮ್ ಅಂದರೆ ಎಲ್ಲರೂ ಕೂಡ ನೀನಾದಿನ ಸೀರಿಯಲ್ನೇ ನೆನಪು ಮಾಡ್ಕೋತೀರಾ. ನೀನಾದಿನ ಸೀರಿಯಲ್ನಲ್ಲಿ ಇಬ್ಬರು ಕೂಡ ಅದ್ಭುತವಾದ ನಟನೆಯಿಂದ ಮಿಂಚುತ್ತಿರುವಂಥ ಜೋಡಿ ಇವರಿಬ್ಬರದಾಗಿದೆ. ವೇದ ಮತ್ತು ವಿಕ್ರಮ್ ಇಬ್ಬರು ಪ್ರೀತಿ ಮಾಡ್ತಿದ್ದಾರಂತ ಎಲ್ಲ ಅಭಿಮಾನಿಗಳು ಮಾತಾಡ್ತಿದ್ರು. ಅದು ನಿಜಾನೇ. ವೇದ ವಿಕ್ರಮ್ ನಿಜವಾಗ್ಲೂ ಪ್ರೀತಿ ಮಾಡ್ತಾಯಿದ್ರೆ. ಅವ್ರ ಶೂಟಿಂಗ್ ಸೆಟ್ಟಲ್ಲಿ ಇಬ್ಬರು ಕೂಡ ಎಷ್ಟು ಕೂಲಾಗಿ ಆರಾಮಾಗಿ ಮಾತಾಡ್ತಾರೆ. ಹಾಗೆ ಅವರಿಬ್ಬರ ನಡುವೆ ಕೂಡ ಅವರಿಬ್ಬರ ಇವಾಗಿನ ಇತ್ತೀಚೆಗಷ್ಟೇ ಸೀರಿಯಲ್ನಲ್ಲಿ ನಡೀತಿರೋ ಮಾತುಗಳು ಅವ್ರ ನಿಜ ಜೀವನದಲ್ಲೂ ಕೂಡ ನಡೀತಿರುವಂಥ ಮಾತುಗಳಾಗಿ ಬಿಟ್ಟಿದ್ದಾವೆ ಅಂತಲೇ ಹೇಳ್ಬೋದು. ಅಷ್ಟು ಅದ್ಭುತವಾಗಿ ನಟಿಸುತ್ತಿರೋ ಈ ಜೋಡಿ. ಇಲ್ಲಿ ವಿಕ್ರಮ್ ನೋಡಿ ವೇದಾಗೆ ನಿನಗೆ ಮುತ್ತು ಕೊಡು ಅಂತಿದ್ದಾರೆ. ಆಗ ವೇದ ವಿಕ್ರಮ್ಗೆ ಪ್ರೀತಿಯಿಂದ ಮುತ್ತು ಕೊಟ್ಟಿದ್ದಾರೆ. ಆ ವಿಡಿಯೋ ತುಂಬಾ ವೈರಲ್ ಆಗಿರುವಂಥ ವಿಡಿಯೋ ಇದಾಗಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ. ವೇದ ವಿಕ್ರಮ್ ಅದ್ಭುತವಾದ ಜೋಡಿ, ಈ ಜೋಡಿಗೆ ಒಂದು ಲೈಕ್ ಮಾಡಿ. ಹಾಗೆ ಇವರಿಬ್ಬರ ಪ್ರೀತಿಗೆ ನಿಮ್ಮ ಸಪೋರ್ಟ್ ಹೇಗಿದೆ ಅನ್ನೋದನ್ನು ಲೈಕ್ ಮೂಲಕ ಹಾಗೂ ಸಬ್ಸ್ಕ್ರೈಬ್ ಮೂಲಕ ತೋಳಿ ಅಂತ ಹೇಳ್ತಾ ಇವರಿಬ್ಬರ ಜೋಡಿಗೆ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವೇದ ವಿಕ್ರಮ್ ಹೀಗೆ ಬೇ ಆದಷ್ಟು ಬೇಗ ಮದುವೆ ಆಗಲಿ ಅಂತ ಅಭಿಮಾನಿಗಳು ಕೂಡ ಆಸೆ ಪಡ್ತಿದ್ದಾರೆ. Thank you.